ಕನ್ನಡದ ಮೇರು ನಟ ಹಾಗೂ ಜನಾನುರಾಗಿ ಪುನೀತ್ ಅವರ 50ನೇ ಹುಟ್ಟುಹಬ್ಬ. ಅವರು ನಮ್ಮೊತ್ತಿಗಿಲ್ಲ, ಆದರೂ ಅವರ ಕುಟುಂಬದವರಂತೆ ನಾವೆಲ್ಲರೂ ಇವತ್ತು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಚಿಕ್ಕಂದಿನಲ್ಲೇ ಅವರು ಈ ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ತಂದೆಯ ಆಶ್ರಯದಲ್ಲಿ ಅಮೋಘವಾದಂಥ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಮೇರುನಟರಾಗಿದ್ದಾರೆ, ಕನ್ನಡದ ಮೇರುನಟರು. ಅವರು ಇತ್ತೀಚಿನ ಚಿತ್ರಗಳು ಅದ್ಭುತವಾದ ಯಶಸ್ಸನ್ನು ಕಂಡು ಸಾಮಾಜಿಕ ಸಂದೇಶವನ್ನು ಕೊಡ್ತಕ್ಕಂಥ ಚಿತ್ರಗಳಾಗಿದ್ವು. ಮನುಷ್ಯ ಸಾವು ಮತ್ತು ಹುಟ್ಟು ಅದು ಅನಿವಾರ್ಯ, ಆದರೆ ಅಕಾಲಿಕವಾಗಿ ಹೋಗಿದ್ದು ನಮ್ಮೆಲ್ಲರಿಗೂ ದುಃಖ ತಂದಿದೆ. ಆದರೂ ಸಹ ತಮ್ಮ 50 ವರ್ಷದಲ್ಲಿಯೇ ಅಗಾಧವಾದಂಥ ಸಾಮಾಜಿಕ ಸೇವೆ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆತಕ್ಕಂಥ ಒಬ್ಬ ಧೀಮಂತ ನಟರಾಗಿದ್ದರು. ವಿಶೇಷವಾಗಿ ನಮ್ಮ ಗಂಗಾವತಿ ಕಿಷ್ಕಿಂಧ ಭಾಗದ ಬಗ್ಗೆ ಪುನೀತ್ ರಾಜ್ಕುಮಾರ್ ಅವರಿಗೆ ಏನಿಲ್ಲದ ಅಭಿಮಾನ. ಈ ಭಾಗಕ್ಕೆ ಚಿತ್ರೀಕರಣಕ್ಕೆ ಬಂದರೆ ಪವರ್ ಆಗಿರ್ಬೋದು, ಅಂಜನಿ ಪುತ್ರ ಆಗಿರ್ಬೋದು, ಹೀಗೆ ಹಲವಾರು ಚಿತ್ರಗಳು ಈ ಭಾಗದ ಚಿತ್ರೀಕರಣ ಮಾಡಿದರೆ 2-3 ಸಾರಿ ಆದರೂ ಅಂಜನಾದ್ರಿ ಬೆಟ್ಟವನ್ನು ಹತ್ತಿ ಸುತ್ತಮುತ್ತಲ ಹಳ್ಳಿಗಳಿಗೆ, ಶಾಲಾ ಕಾಲೇಜಿಗೆ ಹೋಗಿ ಅವರು ಮೋಟಿವೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಹಿರೇಜಂತಕಲ್ನ ಪ್ರೌಢಶಾಲೆ ಆಗಿರ್ಬೋದು, ಮಲ್ಲಾಪುರದ ಪ್ರೌಢಶಾಲೆ ಆಗಿರ್ಬೋದು, ಹೀಗೆ ಅನೇಕ ಸಾಮಾಜಿಕ ಸೇವೆಗಳು ಮಾಡೋ ಮುಖಾಂತರ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕೊಡಿಸೋದಾಗಿರ್ಬೋದು, ಸೈನ್ಸ್ ಇಕ್ವಿಪ್ಮೆಂಟ್ಸ್ ಕೊಡಿಸೋದಾಗಿರ್ಬೋದು, ಆ ಕೆಲಸವನ್ನು ಮಾಡಿದರು. ಇಲ್ಲೇ ವಾನಭದ್ರಪ್ಪ ದೇವಸ್ಥಾನದ ಹತ್ರ ಶೂಟಿಂಗ್ ಮಾಡಬೇಕಾದ್ರೆ ನಾನು ಅವ್ರ ಪತ್ರಿಕಾ ಸಂದರ್ಶನ ಮಾಡಿದ್ದೆ. ಅವರ ಒಂದು ಸಾಮಾಜಿಕ ಕಳಕಳಿಯ ಅನ್ವಯವಾಗಿ ಒಂದು ಇಡೀ ಕುಟುಂಬ ಮಲ್ಲಾಪುರದಲ್ಲಿ ಅಂಧರ ಕುಟುಂಬ ಅವರ ಅಭಿಮಾನಿಯಾಗಿತ್ತು. 7 ಜನ ಅವ್ರ ಅಕ್ಕ ತಂಗಿಯರವರೆಲ್ಲರೂ ಅಂದರು. ಈ ಬಗ್ಗೆ ಅವ್ರ ಗಮನ ಸೆಳೆದಾಗ ಯಾರು ಗೊತ್ತಿಲ್ಲಾರ್ದಂಗೆ ಅವ್ರ ಮನೆಗೆ ಹೋಗಿ ಅವ್ರಿಗೆ ಧನ ಸಹಾಯ ಮಾಡಿ ಬಂದರು. ಅವ್ರು ತೀರೋದ್ಮೇಲೆ ನಮಗೆಲ್ಲ ಗೊತ್ತಾಯಿತು. ನಾನು ಹಲವಾರು ಸಾರಿ ಅವ್ರ ಗನ್ಮನೆಗೆ ಫೋನ್ ಮಾಡಿ ಕೇಳಿದ್ರೆ ಅವ್ರು ಏನು ಹೇಳಲಿಲ್ಲ. ತೀರೋದ ಮೇಲೆ ಅವ್ರ ಚರಿತ್ರೆ ನೋಡ್ಬೇಕಾದ್ರೆ ಗೊತ್ತಾಯ್ತು ನಮಗೆ ಅವ್ರು ಎಷ್ಟು ಈ ಕೈ ಕೊಟ್ಟರೆ ಈ ಕೈ ಗೊತ್ತಿರಲ್ಲ ಅಂತ ಹೇಳಿ. ಅಂತಹ ಒಬ್ಬ ಅಪ್ಪಟ ಒಂದು ಕನ್ನಡದ ಮೇರ್ನೋಟ ಅವರು. ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ಟೋದಾಗಿರ್ಬೋದು, ಅನಾಥಾಶ್ರಮಗಳಿಗೆ ಸೇವೆ ಮಾಡೋದಾಗಿರ್ಬೋದು ಅಂತ ನಟ ನಮ್ಮಲ್ಲಿ ಸಿಗಲ್ಲ. ಯಾಕಂದರೆ ಅವ್ರ ತಂದೆಯಂತೆ ಮಗ, ತಂದೆ ತಾನು ಈ ಕನ್ನಡದ ನೆಲದ ಬಗ್ಗೆ, ನೆಲ ಜಲದ ಬಗ್ಗೆ ಅನೇಕ ಹೋರಾಟ, ಗೋಕಾಕ್ ಚಳವಳಿ ಅಂತ ವಿಶೇಷ ಒಂದು ಚಳವಳಿಯನ್ನು ಮಾಡೋ ಮುಖಾಂತರ ಕನ್ನಡಿಗರಿಗೆ ಕನ್ನಡ ನಾಡಿನಲ್ಲಿ ಉದ್ಯೋಗ ಸಿಗಬೇಕು, ಕನ್ನಡಕ್ಕೆ ಆದ್ಯತೆ ಸಿಗಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಒಬ್ಬರು. ಅವರ ಕರುಳಿನ ಕುಡಿಯಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಸಹ ಕನ್ನಡದ ಬಗ್ಗೆ, ಇಲ್ಲಿ ಜನರ ಬಗ್ಗೆ ಸಮಗ್ರವಾದಂಥ ಬೀದರ್ ಟು ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲೆಗಳಿಗೆ ಸಂಚಾರ ಮಾಡಿ ಅನೇಕ ಸೇವೆ ಮಾಡಿದ್ದಾರೆ. ಅಂಥ ವ್ಯಕ್ತಿಯನ್ನು ನಾವು ಪ್ರತಿ ವರ್ಷ ಸ್ಮರಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ನೀಲಕಂಠೇಶ್ವರ ಕ್ಯಾಂಪಿನ ಅಪ್ಪು ಅಭಿಮಾನಿಗಳು ಪ್ರತಿ ವರ್ಷ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡೋ ಮುಖಾಂತರ, ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ, ಜೊತೆಗೆ ರಕ್ತದಾನ ಮಾಡ್ತಾರೆ ಅವರು. ಸಾವಿರಾರು ಜನರಿಗೆ ಬದುಕ್ತಕ್ಕಂಥ ರಕ್ತ ಆ ದಾನ ಮಾಡೋ ಮೂಲಕ ಅವರು ತಮ್ಮ ಹಿರಿಮೆಯನ್ನು ಮೆರಿತಾ ಇದ್ದಾರೆ. ಅಪ್ಪು ಏನು ಹೇಳ್ತಾ ಇದ್ರು ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ನೀಲಕಂಠೇಶ್ವರ ಕ್ಯಾಂಪಿನ ಎಲ್ಲ ಯುವಕರಿಗೂ, ಎಲ್ಲ ಯಜಮಾನರಿಗೂ ನಮಸ್ಕಾರ ಹೇಳ್ತಾ ನಾವೆಲ್ಲರೂ ಸದಾ ಪುನೀತ್ ಅವರನ್ನು ಸ್ಮರಿಸೋಣ ಅಂತ ಹೇಳಿ ನನ್ನೆರಡು ಅನಿಸಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.